ಬಿಜೆಪಿ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥೆ ಜಯಾನಂದ ಕೆ ಪನ್ಪಿನಾರ್ನ ಇಲ್ಲಗ್ ಬತ್ತ್‌ದ್ ಲಡಯಿ ಮಲ್ತ್‌ದ್ ಜೀವ ಬೆದರಿಕೆ ಪಾಡ್ದಿನ ಪ್ರಕರಣೊಗು ಸಂಬಂಧಿಸಾಯಿನ ಎಡ್ಮ ಜನ ಕಾಂಗ್ರೆಸ್ ಬೆಂಬಲಿಗೆರೆನ್ ಪುತ್ತೂರು ನಗರ ಠಾಣಾ ಪೊಲೀಸೆರ್ ಬಂಧಿಸಾದೆರ್. ಕಡಬ ತಾಲೂಕುದ ಪಾತಾಜೆದ ರೌಡಿಶೀಟರ್ ಪ್ರಜ್ವಲ್ ರೈ, ವಿಟ್ಲ ಕಂಬಳಬೆಟ್ಟುದ ಸುಶಾಂತ್ ಶೆಟ್ಟಿ, ಪುತ್ತೂರುದ ಆರ್ಯಾಪುದ ಸನತ್ ರೈ, ಬಲ್ನಾಡುದ ರೋಹಿತ್ ನಾಯ್ಕ್, ಸಾಮೆತಡ್ಕದ ಅಖಿಲ್, ಆರ್ಯಾಪುದ ಕೀರ್ತನ್ ರೈ, ಬನ್ನೂರುದ ಸರ್ವೇಶ್ ರಾಜ್ ಅರಸ್, ವಿಟ್ಲ ಕಂಬಳಬೆಟ್ಟುದ ಸುಮಿತ್ ಶೆಟ್ಟಿ ಬಂಧಿತ ಆರೋಪಿಲು. ಅಶೋಕ್ ರೈ ಸಾವಿರ ಕೋಟಿ ರೂಪಾಯಿದ ಅನುದಾನ ಕಂತಿತ್ತ್ಂಡ ಅವೆನ್ ಪನಡ್ ಪಂದ್ ಸಾಮಾಜಿಕ ಜಾಲತಾಣೊಡು ಬಿಜೆಪಿದಕುಲು ಪ್ರಶ್ನೆ ಪಾಡ್ದಿತ್ತೆರ್. ಉಂದೆನ್ ತೂಯಿನ ಕಾಂಗ್ರೆಸ್ ಬೆಂಬಲಿಗೆರ್ ಜೀವ ಬೆದರಿಕೆ ಪಾಡ್ದೆರ್.
ಸಾಮಾಜಿಕ ಜಾಲತಾಣವಾದ ಫೇಸ್ಬುಕ್ನಲ್ಲಿ ಜಯಾನಂದ ಬಂಗೇರ ಎಂಬಾತ ನಿರಂತರವಾಗಿ ಪುತ್ತೂರು ಕ್ಷೇತ್ರದಲ್ಲಿ ಅಭಿವೃದ್ಧಿ ಆದರೂ ಸಹ ಅಭಿವೃದ್ಧಿ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ ವ್ಯಂಗ್ಯವಾಗಿ ಪೋಸ್ಟನ್ನು ಹಾಕ್ತಾ, ಆತನಿಗೆ ಹೇಳಿದ್ದೇವೆ, ನಿನಗೇನಾದರೂ ಆ 1400 ಚಿಲ್ಲರೆ ಕೋಟಿಯ ಲೆಕ್ಕ ಬೇಕಿದ್ರೆ ನೇರವಾಗಿ ಶಾಸಕರ ಕಚೇರಿಯನ್ನು ಸಂಪರ್ಕಿಸು. ಅದು ಬಿಟ್ಟು ನಿರಂತರವಾಗಿ ಐದಾರು ಸಲ ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟರು ಸಹ, ಅವನಿಗೆ ಅದಕ್ಕೆ ಉತ್ತರವನ್ನು ಕೊಟ್ಟರು ಸಹ ನಿರಂತರವಾಗಿ ಅವಹೇಳನ ಮಾಡುವಂತ, ದಾಖಲೆ ಕೊಡಿ, ಬನ್ನಿ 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 ಅಂತ. ಅದೇ ಇವತ್ತು ಅಶೋಕ್ ರೈ ಅಭಿಮಾನಿಗಳಾಗಿ ನಾವು ಅವನ ಮನೆಗೆ ಬಂದಿದ್ದೇವೆ. ದಾಖಲೆಯನ್ನು ತೋರಿಸುವಾಗ, ದಾಖಲೆಯನ್ನು ತಗೊಂಡು ಬಂದು ತೋರಿಸುವಾಗ ಆತನು ಬೇರೆನೆ ಮಾತಾಡ್ತಾ ಇದ್ದಾನೆ. ಇನ್ನು ಈತ ಇದೇ ತರ ಮಾಡಿದ್ರೆ ದಾಖಲೆಯನ್ನು ನೇರವಾಗಿ ಯಾರಿಗೆಲ್ಲ ಬೇಕೋ ಅವರ ಮನೆಗೆ ತಲುಪಿಸುವ ಚೆಂಡೆ ವಾದ್ಯದಲ್ಲಿ ಅವರ ಮನೆಗೆ ವ್ಯವಸ್ಥೆ ಮಾಡ್ತೇವೆ. ಈಗ ಅಭಿವೃದ್ಧಿ ಕೆಲಸಗಳು ಪೇಪರಲ್ಲಿ ಬರ್ತಾ ಇದೆ, ನ್ಯೂಸ್ಗಳಲ್ಲಿ ಸಹ ಬರ್ತಾ ಇದೆ, ಎಲ್ಲ ಸೋಷಿಯಲ್ ಮೀಡಿಯಾ. ಅದು ಬಿಟ್ಟು ಸುಮ್ಮನೆ ಯಾವುದನ್ನು ಯಾರನ್ನು ಮೆಚ್ಚಿಸ್ಲಿಕ್ಕೆ ಬೇಕಾಗಿ ಈ ತರ ಪೋಸ್ಟ್ ಮಾಡಿದ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ಎಚ್ಚರಿಕೆ ಅಂತ ತಿಳಿದುಕೊಳ್ಳಿ, ಇಲ್ಲ ಬೇಕಾದ್ರೆ ಸಲಹೆ ಅಂತಲೂ ಬೇಕಾದ್ರೆ ತಿಳ್ಕೊಳ್ಬೋದು.